ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋವಂಥ ರೆಸಿಪಿ ತುಂಬ ಸಿಂಪಲಾಗಿ ತುಂಬ ರುಚಿಯಾದಂಥ ಆರೋಗ್ಯಕರವಾದಂಥ ದೋಸೆ ಮಾಡ್ತಾ ಇದ್ದೀನಿ. ಕಡಲೆ ಬೀಜ ಮತ್ತು ಹೆಸರು ಬೇಳೆ ಮತ್ತು ಅಕ್ಕಿ ಉಪಯೋಗಿಸ್ಕೊಂಡು ತುಂಬ ಚೆನ್ನಾಗಿರೋವಂಥ ಒಂದು ದೋಸೆನ ಮಾಡ್ತಾ ಇದ್ದೀನಿ. ತಿಂತಾ ಇದ್ರೆ ಎಷ್ಟು ತಿಂದ್ವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಇರುತ್ತೆ ಈ ದೋಸೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ 1 ಕಪ್ ಅಳತೆನಲ್ಲಿ ಎಲ್ಲವುದು ತೊಗೊಂಡಿದ್ದೀನಿ. 2 ಕಪ್ ಅಕ್ಕಿ, 1 ಕಪ್ ಹೆಸರು ಬೇಳೆ, 1 ಕಪ್ ಕಡಲೆ ಬೀಜ ಮತ್ತು 1 ಟೇಬಲ್ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು, ದೋಸೆ ಸೂಪರಾಗಿರೋಂಥ ಒಂದು ದೋಸೆ ರೆಸಿಪಿನ ನಾವು ಇಲ್ಲಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಉದ್ದಿನ ಬೇಳೆ ಅವಲಕ್ಕಿ ಎಲ್ಲ ಏನು ಬೇಡ, ಇಷ್ಟಿದ್ರೆ ಸಾಕು. ಇಷ್ಟನ್ನೇ ಉಪಯೋಗಿಸ್ಕೊಂಡು ನಾನು ಹೇಗೆ ದೋಸೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದಿಷ್ಟನ್ನು ನಾನು ಈಗ ಒಂದು ಪಾತ್ರೆಗೆ ಹಾಕ್ಕೊಂಡು ನೀಟಾಗಿ 4ರಿಂದ 5 ಸಾರಿ ತೊಳ್ಕೊಂಡು ತೊಗೊಂಡು ಬರ್ತೀನಿ. 4ರಿಂದ 5 ಸಾರಿ ತೊಳ್ಕೊಳ್ಳಿ. ಇದು ಡಿಪೋ ಅಕ್ಕಿನೇ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ದಪ್ಪ ಅಕ್ಕಿ ದೋಸೆ ಅಕ್ಕಿ ಬರುತ್ತಲ್ಲ ಅದನ್ನು ಹಾಕೊಳ್ಳಿ, ದೋಸೆಗೆ ಚೆನ್ನಾಗಿರುತ್ತೆ. ನಾನಿಲ್ಲಿ ದಪ್ಪ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇದನ್ನು 4ರಿಂದ 5 ಸರಿ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಈ ರೀತಿಯಾಗಿ ನಾನು ಅಕ್ಕಿ ಮತ್ತು ಕಡಲೆ ಬೀಜ ಹೆಸರು ಬೇಳೆ ಎಲ್ಲವುದು ನೆನೆಯೋಷ್ಟು ನೀರನ್ನು ನಾನಿಲ್ಲಿ ಹಾಕಿದ್ದೀನಿ. ಅಂದರೆ ಅಕ್ಕಿ ಮೇಲೆ ಒಂದು 2 ಇಂಚು ನೀರನ್ನು ಹಾಕಿ, ದಪ್ಪ ಆಗುತ್ತಲ್ವ ಹೆಸರು ಬೇಳೆ ಎಲ್ಲವುದು ನೆಂದು ಕಡಲೆ ಬೀಜ ಎಲ್ಲ, ಇದರಿಂದ ಒಂದು 2 ಇಂಚಷ್ಟು ಮೇಲೆ ನೀರು ಇರೋಷ್ಟು ಹಾಕ್ಬಿಟ್ಟು ಮುಚ್ಚಿಟ್ಬಿಡೋಣ. ಒಂದು 5ರಿಂದ 6 ಅವರು ನೆನೆಲಿ. ಇದು ಒಂದು 6 ಗಂಟೆಗಳ ಕಾಲ ನೆಂದರೂ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನೆಂದ ಮೇಲೆ ನೋಡಿ ಇಷ್ಟು ಚೆನ್ನಾಗಿ ನೆಂದಿದೆ. ನಾನು 5ರಿಂದ 6 ಗಂಟೆಗಳ ಕಾಲ ನೆನೆಸ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ ಯಾವ ರೀತಿ ನೆಂದಿದೆ ಹೆಸರು ಬೇಳೆ, ಕಡಲೆ ಬೀಜ ಮತ್ತು ಅಕ್ಕಿ ಮತ್ತು ಮೆಂತ್ಯ. ಇಷ್ಟನ್ನೇ ಹಾಕ್ಕೊಂಡು ನಾನು ಇವತ್ತು ದೋಸೆ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿರುತ್ತೆ, ತಿಂತಾ ಇದ್ರೆ ಅಷ್ಟು ರುಚಿಯಾಗಿರುತ್ತೆ. ತುಂಬ ಸಿಂಪಲಾಗಿ ಕೂಡ ಮಾಡ್ಕೋಬೋದು. ಸೋಡಾನು ಹಾಕೋದು ಬೇಡ, ನಾವು ಅವಲಕ್ಕಿ ಉದ್ದಿನ ಬೇಳೆ ಇದೆಲ್ಲ ಏನು ಹಾಕೋದೇ ಬೇಡ, ಅನ್ನ ಕೂಡ ಹಾಕೋದು ಬೇಡ, ಅಷ್ಟು ಚೆನ್ನಾಗಿರುತ್ತೆ ದೋಸೆ ರೆಸಿಪಿ ಇದು. ನೋಡಿ ಈ ರೀತಿಯಾಗಿ ಚೆನ್ನಾಗಿ ನೆಂದ ಮೇಲೆ ನಾವು ಒಂದು 5ರಿಂದ 6 ಅವರ್, 5 ಗಂಟೆಗಳ ಕಾಲ ನೆನೆಸ್ಕೊಂಡ್ರು ಆಯಿತು, ಇಲ್ಲ 6 ಗಂಟೆಗಳ ಕಾಲ ನೆನೆಸ್ಕೊಂಡ್ರು ಆಯಿತು. ಈ ರೀತಿಯಾಗಿ ನೆಂದ ಮೇಲೆ ನಾವು ಒಂದು ಮಿಕ್ಸಿ ಜಾರ್ ತಗೊಂಡು ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು 2 ಸಾರಿ, ನಾನು 2 ಕಪ್ ಅಕ್ಕಿ ತೊಗೊಂಡಿರೋದಲ್ವಾ, ನಾನು ಈ ಜಾರ್ಗೆ 2 ಸರಿ ಆಗುತ್ತೆ. 2 ಸಾರಿಗೆ ನಾನು ಈ ರೀತಿ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಅಕ್ಕಿ ಮತ್ತು ಹೆಸರು ಬೇಳೆ ಇದೆಲ್ಲದು ಹಾಕೊಂಡ್ಮೇಲೆ ಸ್ವಲ್ಪ ನೀರು ಸೇರಿಸ್ಕೊಂಡು ದೋಸೆ ಹಿಟ್ಟಿನ ಹದವಾಗಿ ರುಬ್ಕೊಂಬರೋಣ. ಅಂದರೆ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ದೋಸೆಗೆ. ಇಡ್ಲಿಗಾದರೆ ತರ್ತರಿಯಾಗಿ ರುಬ್ಕೋಬೋದು. ಇದು ದೋಸೆ ಮಾಡ್ತಿರೋದ್ರಿಂದ ನಾನಿಲ್ಲಿ ನುಣ್ಣಗೆ ರುಬ್ಕೊಂಡು ತೊಗೊಂಬಂದಿದ್ದೀನಿ. ನೋಡಿ ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಇವಾಗ ನಾವು ಒಂದು ಬೇರೆ ಪಾತ್ರೆಗೆ ಹಾಕ್ಕೊಳ್ಳೋಣ. ದೋಸೆ ಹಿಟ್ಟು ಉದ್ಗ್ ಬರೋದಕ್ಕೆ ನಾವು ಯಾವ ಪಾತ್ರೆ ತಗೋಬೇಕೋ ಅದನ್ನು ಹಾಕ್ಕೊಳ್ಳೋಣ. ಈಗ ಗೋಧಿ ಹಿಟ್ಟು ಉದ್ಗ್ ಬಂದ ಮೇಲೆ ಡಬಲ್ ಆಗುತ್ತೆ, ಅದರಿಂದ ಸ್ವಲ್ಪ ದೊಡ್ಡದೇ ಪಾತ್ರೆನ ತಗೊಂಡು ದೋಸೆ ಹಿಟ್ಟನ್ನು ನಾವು ಇದಕ್ಕೆ ರುಬ್ಕೊಂಡಿರುವಂಥ ದೋಸೆ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀವಿ. ಇದೇ ರೀತಿ ನಾನು ಇನ್ನು ಮಿಕ್ಕಿದಂಥ ಅಕ್ಕಿ ಮತ್ತು ಬೇಳೆ ಕಡಲೆ ಬೀಜ ಏನು ನೆನೆಸ್ಕೊಂಡಿದ್ವಿ ಇದನ್ನು ಕೂಡ ನಾನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಇದಕ್ಕಿನ್ನು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೊಂಬಂದ್ಬಿಡ್ತೀನಿ. ನೋಡಿ ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಡು ತೊಗೊಂಡು ಬಂದಾಯಿತು. 2 ಸಲಿಗೆ ನನಗೆ ದೋಸೆ ಹಿಟ್ಟು ಸಾಕಾಯಿತು.
ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅದು ನೋಡಿಕೊಂಡು ನೀವು ಅಳತೆನಲ್ಲಿ ಹಾಕ್ಕೊಳ್ಳಿ. ನನಗಿದು ಸಾಕು, ಇಷ್ಟು ಮಾಡಿಕೊಂಡ್ರೆ ನನಗೆ ಒಂದು 10ರಿಂದ 12 ದೋಸೆಗಳಾಗುತ್ತೆ, ಸಾಕು ನಮ್ಮ ಮನೆಗೆ ಇಷ್ಟು ದೋಸೆ ಆದರೆ. ಇದಕ್ಕೆ ಸ್ವಲ್ಪ ನಾನು ನೀರು ಸೇರಿಸ್ಕೊಂಡು ಮಿಕ್ಸಿ ಜಾರ್ಗೆನೆ ಈ ನೀರನ್ನು ಕೂಡ ನಾನು ದೋಸೆ ಹಿಟ್ಟಿಗೆ ಸೇರಿಸ್ಕೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ಹಿಟ್ಟೆಲ್ಲ ಇರುತ್ತಲ್ವ, ಆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಆ ಹಿಟ್ಟೆಲ್ಲ ವೇಸ್ಟ್ ಆಗಲ್ಲ, ದೋಸೆ ಹಿಟ್ಟಿಗೆ ಹಾಕ್ಕೊಳ್ಳೋದು ಸೇರಿಸ್ಕೊಳ್ಳೋದಲ್ವ. ಅದಕ್ಕೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದನ್ನು ದೋಸೆ ಹಿಟ್ಟಿಗೆ ಹಾಕ್ಕೊಂಡು ಈ ಹಿಟ್ಟನ್ನು ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ತೊಗೊಂಡು ನೀವು ಕೈಯಲ್ಲೂ ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ನಾನು ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಇದು ಈ ಥರ ಇಟ್ಟರು ಬೆಳಗ್ಗೆ ಅಷ್ಟೊತ್ತು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಉದುಗ್ ಬರುತ್ತಲ್ವ, ಆವಾಗ ಗಟ್ಟಿಯಾಗಿರುತ್ತೆ, ತೆಳ್ಳಗಾಗಲ್ಲ. ಏಕೆಂದರೆ ಅವಲಕ್ಕಿ ಮತ್ತು ಅನ್ನ ಹಾಕಲ್ಲ ಅಲ್ವಾ, ಅದರಿಂದ ತೆಳ್ಳಗಾಗೋದಿಲ್ಲ, ಇದು ಗಟ್ಟಿಯಾಗಿರುತ್ತೆ ಕಡಲೆ ಬೀಜದೆಲ್ಲ. ಇದನ್ನ ಇವಾಗ ರುಬ್ಬಿಟ್ಟು ಒಂದು 8 ಗಂಟೆಗಳ ಕಾಲ ನಾನು ಎತ್ತಿಟ್ಟಿದ್ದೆ. ಅಂದರೆ ರಾತ್ರಿ ನಾವು ರುಬ್ಬಿಟ್ರೆ ಬೆಳಗ್ಗೆ ತಿಂಡಿ ಅಷ್ಟೊತ್ತಿಗೆ ಚೆನ್ನಾಗಿರುತ್ತೆ. ನಾನು ಹೇಳ್ದೆ ಅಲ್ವಾ ಗಟ್ಟಿಯಾಗಿರುತ್ತೆ ಹುದುಗ್ ಬಂದಾಗ ಅಂತ. ನೋಡಿ, ಇದು ಡಬಲ್ ಆಗಿದೆ, ಅರ್ಧದಷ್ಟಿತ್ತು, ಇವಾಗ ತುಂಬ ಆಗಿದೆ. ಉದುಗ್ ಬಂದಮೇಲೆ ತುಂಬ ಚೆನ್ನಾಗಿ ಉದುಗ್ ಬಂದಿದೆ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿದೆ ದೋಸೆ ಹಿಟ್ಟು, ಕಾಣಿಸ್ತಾ ಇದೆ ಅಲ್ವಾ. ಇವಾಗ ನಾವು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಬೇರೆ ಸಕ್ಕರೆ ಆಗಲಿ ಸೋಡಾ ಆಗಲಿ ಯಾವುದೂ ಬೇಡ ಇದಕ್ಕೆ. ಈ ದೋಸೆ ಕಲರ್ ಬರಬೇಕು ಅಂತ ಅಂದರೆ ಸಕ್ಕರೆ ಹಾಕ್ತಾರೆ, ಆದರೆ ಇದಕ್ಕೆ ಮೆಂತ್ಯ ಮತ್ತು ಹೆಸರುಬೇಳೆ ಎರಡೂ ಹಾಕಿರೋದ್ರಿಂದ ಒಳ್ಳೆ ಕಲರ್ ಬರುತ್ತೆ. ಇದಕ್ಕೆ ನಾವು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋಣ ದೋಸೆ ಹಿಟ್ಟನ್ನು. ಸ್ವಲ್ಪ ನೀರು ಸೇರಿಸ್ಕೊಂಡು ದೋಸೆ ಹದವಾಗಿ ನಾವು ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಇಷ್ಟು ತೆಳ್ಳಗಾದರೆ ಸಾಕು, ದೋಸೆ ಉಯ್ಯೋಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಸಾಕು. ನಾವು ಇದನ್ನು ಎತ್ತಿಟ್ಕೊಂಡು ಇವಾಗ ಸೈಡ್ಗೆ ಸ್ಟವ್ ಹಚ್ ನಾನಿಲ್ಲಿ ತವಾನ ಬಿಸಿಗಿಟ್ಕೊಂಡಿದ್ದೀನಿ. ತವಾ ಕಾದ ನಂತರ, ಬಿಸಿ ಆದ ನಂತರ ಇವಾಗ ನಾನಿಲ್ಲಿ ದೋಸೆನ ಉಯ್ಕೋತಾ ಇದ್ದೀನಿ. ದೋಸೆ ತುಂಬ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೂ ನಾವು ದೋಸೆನ ಉಯ್ಕೋಬೋದು, ಕಿತ್ತೋಗೋದು ಇಲ್ಲ ಎತ್ತಬೇಕಾದ್ರೆ, ಅಷ್ಟು ಚೆನ್ನಾಗಿ ಬರುತ್ತೆ, ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಈ ದೋಸೆ. ನೋಡಿ, ಇಷ್ಟು ತೆಳ್ಳಗೆ ಹಾಕ್ಕೊಂಡಿದ್ದೀನಿ ನಾನು, ಎತ್ಬಿಟ್ಟು ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ ಮಾತ್ರ, ಸೂಪರಾಗಿ ಬರುತ್ತೆ. ನಿಮಗೆ ಇನ್ನೂ ಕ್ರಿಸ್ಪಿಯಾಗಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ, ಏನೂ ಆಗಲ್ಲ, ಕ್ರಿಸ್ಪಿಯಾಗಿ ಬರುತ್ತೆ. ಸ್ವಲ್ಪ ಸಾಫ್ಟ್ ಇರಲಿ ಅಂದರೆ ಬೇಗನೆ ತೆಗಿಬೋದು. ನೋಡಿ, ಇಷ್ಟು ನೀಟಾಗಿ ದೋಸೆ ಬಂದಿದೆ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಇದಕ್ಕೇನು ನಾವು ಸೋಡಾನೂ ಹಾಕಿಲ್ಲ, ಸಕ್ಕರೆ ಹಾಕಿಲ್ಲ, ಅಥವಾ ಅವಲಕ್ಕಿ ಹಾಕಿಲ್ಲ, ಉದ್ದಿನಬೇಳೆ ಏನೂ ಹಾಕಿಲ್ಲ. ತುಂಬಾ ಆರೋಗ್ಯಕರವಾದಂಥ ಒಳ್ಳೆ ಪ್ರೋಟೀನ್ ಇರೋವಂಥ ಒಂದು ದೋಸೆ ಇದು. ತುಂಬಾ ಸೂಪರಾಗಿ ಆಗಿರುವಂಥ ದೋಸೆ. ನಿಮಗೂ ಎಲ್ರಿಗೂ ಇಷ್ಟ ಆಗುತ್ತೆ, ಒಂದ್ಸಲಿ ಮಾಡ್ಕೊಳ್ಳಿ. ನಿಮ್ಗೆ ಎಲ್ರಿಗೂ ಈ ದೋಸೆ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ thank you for watching.